ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಷಡಕ್ಷರ ದೇವಕವಿ ರಚಿತ ರಾಜಶೇಖರ ವಿಳಾಸ ಕೃತಿಯಿಂದ ಆಯ್ದ ಕಾವ್ಯ ಭಾಗ ತಿರುಕೊಳವಿನಾಚಿಯ ಪ್ರಸಂಗ ಅಥವಾ ವೈಹಾಳಿಯ ಪ್ರಸಂಗ ಎಂಬ ಭಾಗವನ್ನು ಕುರಿತು ಚರ್ಚೆ ಮಾಡೋಣ. ಆ ಕಾವ್ಯ ಭಾಗದ ವಿಶ್ಲೇಷಣೆಯನ್ನು ಇವತ್ತಿನ ತರಗತಿಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡೋಣ. ಕವಿ ಪರಿಚಯವನ್ನು ಗಮನಿಸೋದಾದರೆ, ಷಡಕ್ಷರ ದೇವ ಕಾಲ 17ನೇ ಶತಮಾನ. ಷಡಕ್ಷರ ದೇವನ ಗುರು ಚಿಕ್ಕವೀರ ದೇಶಿಕ ಅಂತೇಳಿ ನೋಡ್ತೀವಿ. ಷಡಕ್ಷರ ದೇವನಿಗಿದ್ದಂತಹ ಬಿರುದುಗಳು ಉಭಯ ಕವಿತಾ ವಿಶಾರದ, ಸರಸಜನ ಮಾನಿತ ಎಂಬ ಬಿರುದುಗಳನ್ನು ಕೂಡ ಪಡೆದಿದ್ದ. ಷಡಕ್ಷರ ದೇವನಿಂದ ರಚಿತ ಕೃತಿಗಳು ರಾಜಶೇಖರ ವಿಳಾಸ, ಬಸವರಾಜ ವಿಜಯ, ಶಬರಶಂಕರ ವಿಳಾಸ, ಕವಿ ಕರ್ಣ ರಸಾಯನ ಈ ಕೃತಿಗಳನ್ನು ನಾವು ಗಮನಿಸ್ಬೋದು. ಪ್ರಸ್ತುತ ರಾಜಶೇಖರ ವಿಳಾಸ ಪಠ್ಯದಿಂದ ನಾವು ಈ ತಿರುಕೊಳವಿನಾಚಿಯ ಪ್ರಸಂಗವನ್ನು ಗಮನಿಸ್ತಾ ಇದ್ದೀವಿ. ಇದೇ ರೀತಿಯ ಪ್ರಸಂಗಗಳು ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಹಲವು ಸಂದರ್ಭಗಳನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬಹುದು. ಒಂದು ಗದಾಯುದ್ಧದ ಕೌರವ ಪ್ರಲಾಪ ಸನ್ನಿವೇಶ ಇರ್ಬೋದು, ಗಿರಿಜಾ ಕಲ್ಯಾಣದ ರತಿಯ ಪ್ರಲಾಪ ಇರ್ಬೋದು, ಹರಿಶ್ಚಂದ್ರ ಕಾವ್ಯದ ಚಂದ್ರಮತಿಯ ಪ್ರಲಾಪ ಇರ್ಬೋದು, ಕುಮಾರವ್ಯಾಸ ಭಾರತದ ಸುಭದ್ರ ಪ್ರಲಾಪ ಇರ್ಬೋದು. ಇವೆಲ್ಲವುಗಳ ಸಂದರ್ಭವು ತೌಲನಿಕವಾಗಿ ಈ ತಿರುಕೊಳವಿನಾಚಿಯ ಪ್ರಸಂಗಕ್ಕೆ ನಾವು ಹೋಲಿಕೆ ಮಾಡಿ ಗಮನಿಸ್ಬೋದು. ಎಲ್ಲ ಕಡೆಯಲ್ಲೂ ಕೂಡ ಆ ಪ್ರಲಾಪ ಅಂತಕ್ಕಂಥದ್ದು, ಆ ಕರುಣಾರಸ ಅಂತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ಹಾಗಾದರೆ ತಿರುಕೊಳವಿನಾಚಿಯ ಪ್ರಸಂಗದ ಹಿನ್ನೆಲೆಯನ್ನು ತಿಳ್ಕೊಂಡು ಆ ನಂತರದಲ್ಲಿ ಒಂದೊಂದೇ ಪದ್ಯಗಳನ್ನು ನಾವು ವಿಶ್ಲೇಷಣೆ ಮಾಡೋಣ. ಪಠ್ಯದ ಹಿನ್ನೆಲೆಯನ್ನು ಗಮನಿಸೋದಾದರೆ, ಕನ್ನಡ ಸಾಹಿತ್ಯ ಚರಿತ್ರೆಯ ಚಂಪು ಕಾವ್ಯ ಷಡಕ್ಷರ ಕವಿಯ ರಾಜಶೇಖರ ವಿಳಾಸ. ಇದರಲ್ಲಿ ಬರುವ 13ನೇ ಆಶ್ವಾಸದಿಂದ ತಿರುಕೊಳವಿನಾಚಿಯ ಪ್ರಸಂಗವನ್ನು ಆರಿಸಿಕೊಳ್ಳಲಾಗಿದೆ. ಈ ಕಾವ್ಯ ಕಂದ್ಯ ಪದ್ಯದಲ್ಲಿ ಇರ್ತಕ್ಕಂತಹದ್ದು.
ಈ ಕಾವ್ಯವು ಪಂಚಾಕ್ಷರಿಯ ಮಹಿಮೆಯನ್ನು ತಿಳಿಸುವ ವಿಷಯವನ್ನು ಒಳಗೊಂಡಿದೆ. ಕಥೆಯಲ್ಲಿ ಚೋಳಮಂಡಲದ ಅಧಿಪತಿಯಾದ ಸತ್ಯೇಂದ್ರ ಚೋಳ ಹಾಗೂ ಅಮೃತಮತಿ ಮಹಾದೇವಿಯರಿಗೆ ರಾಜಶೇಖರನೆಂಬ ಮಗ ಇರ್ತಾನೆ. ಹಾಗೆ ಇವನ ಸ್ನೇಹಿತ ಮಿತವಚನ, ಅಂದರೆ ಮಂತ್ರಿಯ ಮಗ ಇವನು. ಇವರಿಬ್ಬರು ಕೂಡ ಸ್ನೇಹಿತರು. ಆತ್ಮ ಒಂದೇ, ದೇಹ ಬೇರೆ ಬೇರೆ ಎಂಬಂತೆ ಇರ್ತಕ್ಕಂಥವರು. ಒಮ್ಮೆ ಸಿಂಧುರಾಜ ಕಾಣಿಕೆಯಾಗಿ ಕುದುರೆಗಳನ್ನು ನೀಡ್ತಾನೆ. ಅಂತಹ ಕುದುರೆಗಳ ಸವಾರಿಗೆ ಹೋದ ಪ್ರಾಣ ಸ್ನೇಹಿತರಿಂದ ಅನಾಹುತವೊಂದು ಸಂಭವಿಸ್ತದೆ. ಮಿತವಚನನ ಕುದುರೆಯ ತುಳಿತಕ್ಕೆ ಸಿಕ್ಕಿ ಶಿವಭಕ್ತಿಯಾದ ತಿರುಕೊಳವಿನಾಚಿಯ ಮಗ ಶಂಕರ ಎಂಬುವನು ಸಾಯ್ತಾನೆ. ಆ ಮಗು ಶಂಕರ 5 ವರ್ಷದ ಮಗನಾಗಿರ್ತಾನೆ. ಆಗ ಏನೋ ಸದ್ದಾಗ್ತಾ ಇದೆ ಅಂಥೇಳಿ ಮನೆಯಲ್ಲಿರ್ತಕ್ಕಂಥ ಮಗ ರಸ್ತೆಯ ಬದಿಗೆ ಬಂದು ನಿಂತಿರ್ತಾನೆ. ಅಮ್ಮ ಆ ಸಂದರ್ಭದಲ್ಲಿ ನೀರಿಗಾಗಿ ಹೋಗಿರ್ತಾಳೆ. ನೂಕು ನುಗ್ಗಲಿನಲ್ಲಿ ಸಿಕ್ಕಿ ನೆಲಕ್ಕೆ ಮಗು ಬೀಳುತ್ತೆ. ಗಾಬರಿಯಿಂದ ಕಂಗೆಟ್ಟು ದಾರಿ ತೋಚದೆ ತನ್ನ ತಾಯಿಯನ್ನು ಕರೆ ಕರೆದು ಅಳುತ್ತಾ ಇನ್ನೇನು ಎದ್ದೇಳುವಷ್ಟರಲ್ಲಿ ಮಂತ್ರಿಯ ಪುತ್ರನ ಕುದುರೆಯ ಕಾಲಿಗೆ ಸಿಕ್ಕಿ ಶಂಕರನ ತಲೆ ಕತ್ತರಿಸಿ ಹೋಗುತ್ತೆ. ರಾಜಶೇಖರ ಬಿದ್ದಿದ್ದ ಮಗುವನ್ನು ನೋಡಿ ನಿಲ್ಲಿಸ್ತಾನೆ. ಸ್ನೇಹಿತನಿಗೆ ತಿಳಿಸುವಷ್ಟರಲ್ಲಿ ಮಿತವಚನನ ಕುದುರೆಯ ಕಾಲಿಗೆ ಸಿಲುಕಿ ಶಂಕರನ ಕೊರಳಿನಿಂದ ರಕ್ತ ಚಿಲ್ಲನೆ ಚಿಮ್ಮುತ್ತೆ. ಇಬ್ಬರು ಸ್ನೇಹಿತರು ಪ್ರಾಯಶ್ಚಿತ್ತ ಎಂಬಂತೆ ಶಿವಪೂಜೆಯಲ್ಲಿ ನಿರತರಾಗೋದಕ್ಕೆ ಹೊರಟೋಗ್ತಾರೆ. ಅಲ್ಲಿ ನೆರೆದಿದ್ದ ಜನರೆಲ್ಲ ಸತ್ಯೇಂದ್ರ ಚೋಳ ಬಾಲವಧೆಯನ್ನು ಸಹಿಸುವುದಿಲ್ಲ ಮುಂತಾದ ವಿಚಾರಗಳನ್ನು ಮಾತಾಡ್ತಾ ಕೊಳ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಈ ಸಂದರ್ಭದಲ್ಲಿ ನೀರಿಗೆ ಹೋದಂಥ ತಾಯಿ ಮನೆಗೆ ಬಂದಾಗ ಮಗನನ್ನು ಕಾಣದೆ ಪರಿತಪಿಸುವುದರಿಂದ ಇಲ್ಲಿನ ಕಾವ್ಯ ಭಾಗ ಅಂತಕ್ಕಂಥದ್ದು ಆರಂಭ ಆಗುತ್ತೆ. ಅದು ಹೀಗೆ ನಾವು ಗಮನಿಸ್ಬೋದು. ಎಲೆ ಸುಕುಮಾರ ಶಂಕರ ಕುಮಾರ ಬಾರ ಮದಿಯಲೋಚನ ಅತ್ಪಲ ರಜನೀಶ ನಿನ್ನ ಮೊಗದಾವರೆಯಮ್ಮಿಗೆ ತೋರದೆತ್ತ ಪೋದೆ ಲಲಿತ ಮಂದಹಾಸ ಲಲಿತ ಸ್ಕಲದಕ್ಷರವಾಣಿ ಗೆಜ್ಜೆ ಮೆಲ್ಲುಡಿಗುಡೆ ಬಂದು ಬಲ್ನಿರಿಯ ನಪ್ಪದೆ ತಳ್ವಿದ ಈ ತನುಭವ ಅನ್ನೋ ಪದ್ಯ ಕಾಣಿಸ್ಕೊಳ್ಳುತ್ತೆ. ಅಂದರೆ ಎಲೆ ಸುಕುಮಾರ ಶಂಕರ ಕುಮಾರನೇ, ನನ್ನ ಕಣ್ಣುಗಳೆಂಬ ತಾವರೆಗೆ ಚಂದಿರನಾದವನೇ. ರಜನೀಶ ಅಂದರೆ ಚಂದಿರ. ನನ್ನ ಕಣ್ಣುಗಳೆಂಬ ತಾವರೆಗೆ ಚಂದಿರನಾದಂಥವನೇ, ನಿನ್ನ ಮುಖವೆಂಬ ಆ ತಾವರೆಯನ್ನು ತೋರದೆ ನೀನು ಎಲ್ಲೋಗಿದೆಯಪ್ಪ, ಕಾಣಿಸ್ತಾ ಇಲ್ಲ ಮನೆಯಲ್ಲಿ. ಸುಂದರವಾಗಿರ್ತಕ್ಕಂತಹ ಮಂದಹಾಸವನ್ನು ಬೀರ್ತಕ್ಕಂಥವನೇ, ಮಧುರವಾದ ಧ್ವನಿಯನ್ನು ಉಳ್ಳವನೇ, ನಿನ್ನ ಕಾಲ್ಗೆಜ್ಜೆಯ ಸಪ್ಪಳದಿಂದಲೇ ಮನಸ್ಸಿಗೆ ಸಂತೋಷವನ್ನು ನೀಡ್ತಕ್ಕಂತಹ ಮಗನೇ, ಎಲ್ಲಿಗೋದೆ ನೀನು ಅಂಥೇಳಿ ಈ ಭಾಗದಲ್ಲಿ ಕಂಡುಬರುತ್ತೆ. ಮುಂದೆ ಹೀಗೆ ಬರುತ್ತೆ. ಎಂದು ನಿಡುಸರದಿಂ ಕೂಗಿ ಕರೆ ಕರೆದು ಕಾಣದೆ ಕರಕರಿಸಿ ರಾಜಪುತ್ರನ ವಿಹರಣಮಂ ನೋಡಲೆಳಸಿ ರಾಜವೀದಿಗೆ ಬಂದನೆಂದು ಬಗೆದು ಬಗೆಗಟ್ಟು ಬಾಯ್ಬಿಟ್ಟು ಜನನಿ ಜವದಿ ನೇಳ್ತಂದಲ್ಲಿಯೂ ಮರಸಿ ಕಾಣದೆ. ನಿಡುಸರದಿಂ ದೊಡ್ಡ ದನಿಯಿಂದ, ವಿಹರಣ ಅಂದರೆ ಮೆರವಣಿಗೆ ಅಥವಾ ವೈಹಾಳಿ ಅಂತೇಳಿ ಗಮನಿಸ್ತೀವಿ. ಜವ ಅಂದರೆ ಅವಸರವಾಗಿ, ಅಂದರೆ ಮಗನನ್ನು ಕಾಣದೆ ನನ್ನ ಮಗ ಎಲ್ಲೋದ ಅಂತೇಳಿ ನಿಟ್ಟುಸಿರಿನಿಂದ ಕೂಗಿ ಕರೆ ಕರೆದು ಕಾಣದೆ, ಮಗನನ್ನು ಕಾಣದೆ, ಒಂದು ವೇಳೆ ಇವನೇನಾದರೂ ರಾಜಪುತ್ರರ ಮೆರವಣಿಗೆಯನ್ನು ನೋಡೋದಕ್ಕೇನಾದರೂ ಹೋದ್ನೆ, ವೈಹಾಳಿಯನ್ನು ನೋಡೋದಕ್ಕೇನಾದರೂ ಹೊರಟೋದ್ನೆ ಅಂಥೇಳಿ ರಾಜಬೀದಿಗೆ ಬಂದು ಮತಿಭ್ರಮಿತಳಾಗಿ ಬಾಯನ್ನು ಬಿಟ್ಟು ತಾಯಿ ಅಂತಕ್ಕಂಥವಳು ಕಂಗೆಟ್ಟು ಅವಸರದಿಂದ ಎಲ್ಲ ಕಡೆಗೂ ಮಗನನ್ನು ನೋಡ್ತಾ ಎಲ್ಲ ಕಡೆಗೂ ಹುಡುಕಿ ಕಾಣದೆ ಅವಸರ ಅವಸರವಾಗಿ ಬರ್ತಾ ಇದ್ದಾಳೆ. ಮಗನನ್ನು ಹುಡುಕಿ ಹುಡುಕಿ ದೊಡ್ಡ ದನಿಯಲ್ಲಿ ಕೂಗ್ತಾ, ನಿಡುಸರಧಿಂ ದೊಡ್ಡ ದನಿಯಲ್ಲಿ ಕೂಗ್ತಾ. ಮುಂದೆ ಬರೋ ಪದ್ಯ ಹೀಗಿದೆ. ಕರಿಗಳ ಕಾಲ್ಗೊಳಗಾದನೋ, ವರೂತ ಚಕ್ರಕ್ಕೆ ಸಿಲುಕಿದನೋ, ಹಯಚಂಚತ್ಕರ ಹತಿಯಿಂದಳಿದನೋ, ಶಂಕರನ ಕಟಕಟೆಂದು ಬಗೆದು ಬಾಯಿ ಬಿಡುತ್ತಿರ್ದಳ್. ಕರಿ ಅಂತಂದರೆ ಆನೆ, ವರೂತ ಚಕ್ರಕ್ಕೆ ರಥದ ಚಕ್ರಕ್ಕೆ, ಹಯಚಂಚ ಕುದುರೆಯ ಕಾಲಿಗೆ ಹುಡುಕೊಂಡು ಬರ್ತಾ ಇರಬೇಕಾದ್ರೆ ಅವಳಲ್ಲಿ ಅನುಮಾನಗಳು, ನನ್ನ ಮಗನಿಗೆ ಏನಾಯಿತು ಅಂತಕ್ಕಂಥ ಭಯ, ತಾಯಿಯ ಮನೋವೇದನೆ ಇಲ್ಲಿ ಕಂಡುಬರುತ್ತೆ. ನನ್ನ ಮಗ ಆನೆಗಳ ಕಾಲುಗಳ ಅಡಿಗೇನಾದರೂ ಸಿಲುಕಿದನೋ, ಅಥವಾ ರಥಗಳ ಚಕ್ರದ ಅಡಿಗೇನಾದರೂ ಸಿಲುಕಿದನೋ, ಒಂದು ವೇಳೆ ಕುದುರೆಗಳ ಗೊರಸಿಗೆ, ಕುದುರೆಗಳ ಕಾಲಿಗೆ ಸಿಕ್ಕಿ ಏನಾದರೂ ಆಯಿತೋ ಶಂಕರ, ಅಕಟಕಟ, ಇದನ್ನು ನಾನು ನೆನಪಿಸಿಕೊಳ್ಳಲಾರೆ ಅಂಥೇಳಿ ಶಂಕರನ ತಾಯಿಯಾಗಿರುವ ತಿರುಕೊಳವಿನಾಚಿ ಮಗನನ್ನು ಕಾಣದೆ ಮಮ್ಮಲ ಮರುಗಿ ಕೂಗ್ತಾ ಬೀದಿ ಬೀದಿಯಲ್ಲಿ ಅವಳು ಬರ್ತಾ ಇದ್ಲು. ಆಗ ತನೂಭವ ನೆಲ್ಲಿದ ನೆಲ್ಲಿದ ನಿನಿವಾತಿನ ಕೀರ ನೆಲ್ಲಿದಂ ಮೆಲ್ಲಗೆಯಂ ಪಿನ ಸೊಬಗ ನೆಲ್ಲಿದಂ ಚೆಲ್ವಿನ ಕಣಿಯೆಲ್ಲಿದನೋ ಮನ್ಮನೊಂಬುಜಹಂಸಂ. ನೋಡು, ಕೀರ ನೆಲ್ಲಿದಂ ಮಧುರ ಮಾತಿನ, ಚೆಲ್ವಿನ ಕಣಿ ಚೆಲುವಿನ ಗಣಿ, ಅಂಬುಜ ಕಮಲ. ನೋಡು, ಈ ಭಾಗದಲ್ಲಿ ಕವಿ ಏನನ್ನ ಹೇಳ್ತಾ ಇದ್ದಾರೆ? ಮಗನೇ ಶಂಕರನೇ, ಎಲ್ಲಿದ್ದೀಯಪ್ಪ, ಎಲ್ಲಿರುವೆ ನೀನು? ಸಿಹಿ ಮಾತನ್ನು ಆಡ್ತಕ್ಕಂತಹ ನನ್ನ ಅರಗಿಳಿಯೇ, ಮೆಲುನಗೆಯಿಂದ ಮನಸ್ಸಿಗೆ ಸಂತೋಷವನ್ನು ತರ್ತಕ್ಕಂಥವನೇ, ಚೆಲುವಿನ ಗಣಿಯೇ, ನನ್ನ ಮನಸ್ಸು ಅಂತಕ್ಕಂತಹ ಅಂಬುಜವೇ, ಹಂಸನೇ, ನನ್ನ ಮನವೆಂಬ ಅಂಬುಜ ಹಂಸನು ಎಲ್ಲಿದ್ದಾನೆ ಅಂಥೇಳಿ ತಾಯಿ ಮರಮರನೆ ಮರುಗಿ ಕೂಗ್ತಾ ಬರ್ತಾ ಇದ್ದಾಳೆ. ಆಗ ಜನಸಂದಣಿ ಇರುವ ಕಡೆಗೆ ತಾಯಿ ನೋಡ್ತಾಳೆ, ಜನ ಗುಂಪಾಗಿ ಸೇರಿದ್ದಾರೆ. ಹಾಗೆ ಇವಳು ಗೋಳಾಡ್ತಾ ಬರ್ತಾ ಇದ್ದಾಳೆ. ಆ ಗುಂಪಿನಲ್ಲಿರುವ ಜನ ಇವಳನ್ನು ನೋಡ್ತಾ ಇದ್ದಾರೆ. ಆಗ ಕವಿ ಹೀಗೆ ಹೇಳ್ತಾರೆ: ಎಂದು ಪಲುಂಬಿ ಪಲವಾಡಿ ಬರ್ಪಾಗಳ ಪುರಜನಂ ಕಂಡಿ ಮಡಿದ ಶಿಶುವಿವಳದೆಂದು ತಿಳಿದವಳಳಿದು ಪಳಯಿಸುವಳಂ ಕರೆದು ನೆರೆದ ಜನದೋಳ ಪುಗಿಸಿ ನರೇಂದ್ರ ತುರುಗ ಕುರಹತಿಯಿಂ ಮಡಿದನೆಂದು ತೊಟ್ಟನೆ ತೋರಲೊಡನ ರುಂಡಮಂ ಮುಂಡಮಂ ಕಂಡಡ ವಿಗುರ್ಚಿಗೊಂಡ ಪುಲ್ಲೆಯಂತೆ ಹರಣಂ ಅಮ್ಮೈಸಿ ಪರ್ದೆರಗಿದರಗಿಯಂತೆ ಮಿಡಮಿಡನೆ ಮಿಡುಕಿ ಕಡಿಬೆಡದೆಳವಳ್ಳಿಯಂತೆ ಕರಗಿ ಕೊರಗಿ ಪೊಸೆದಿಟ್ಟ ಪೂಮಾಲೆಯಂತೆ ಕಂದಿ ಕುಂದಿ ಮಂದೈಸಿದಳಲಿಂ ಮುಂದುಗೆಟ್ಟು ಕೆಟ್ಟೆಂ ಕೆಟ್ಟನೆಂದು ಬಸಿರಂ ಪೊಸೆದು ದೆಸೆ ದೆಸೆಗೆ ಬಾಯಂ ಬಿಟ್ಟು ಮೊರೆಯಿಟ್ಟು ಮರುಗಿ ಅನ್ನೋ ಸಾಲುಗಳು ಕಾಣಿಸ್ಕೊಳ್ತಾವೆ. ಅಂದರೆ ತನ್ನ ಮಗನನ್ನು ಕಾಣದೆ ದೊಡ್ಡ ದನಿಯಲ್ಲಿ ಕೂಗ್ತಾ ಸಂಕಟ ಪಡ್ತಾ ಅಳ್ತಾ ಬರ್ತಾ ಇರಬೇಕಾದ್ರೆ ಅಲ್ಲಿ ನೆರೆದಿರುವ ಊರಿನ ಜನರು, ಪುರದ ಜನರು ಇವಳನ್ನು ನೋಡಿ, ಓಹೋ, ಈ ದಾರಿಯಲ್ಲಿ ಸತ್ತಿರುವ ಮಗುವು ಇವಳದೇ ಇರಬೇಕು, ಆ ಮಗುವನ್ನು ಕಾಣದೆ ತಾಯಿ ಅಳ್ತಾ ಇದ್ದಾಳೆ. ಹಾಗಾಗಿ ಅಲ್ಲಿ ನೆರೆದಿರ್ತಕ್ಕಂತಹ ಜನಸಮೂಹ ಅವಳನ್ನು ಕರೆದು ಆ ಜನದ ಜಂಗುಳಿಯ ಮಧ್ಯದಲ್ಲಿ ಬಿದ್ದಿರುವ ಮಗನ ಶವವನ್ನು ತೋರಿಸ್ತಾ ಇದ್ದಾರೆ. ಆಗ ರಾಜ ಮತ್ತು ಮಂತ್ರಿಯ ಮಕ್ಕಳ ಕುದುರೆಗೆ ಸಿಕ್ಕಿ ರುಂಡ ಮುಂಡ ಬೇರಾಗಿ ಬಿದ್ದಿರುವ ಆ ಶಂಕರನ ದೇಹವನ್ನು ನೋಡಿದ ತಾಯಿ ದಿಗ್ಭ್ರಾಂತಳಾಗ್ತಾಳೆ, ಔಹಾರ್ತಾಳೆ. ಚಿಗುರೆಯ ಹಾಗೆ, ಜಿಂಕೆಯ ಹಾಗೆ, ಮರಿಜಿಂಕೆಯ ಪ್ರಾಣ ಹೋದಂತೆ, ಹದ್ದು ಎರಗಿದ ಹೆಣ್ಣು ಹಾವಿನಂತೆ, ಮಿಡಮಿಡನೆ ಮಿಡುಕಿ ಕಡಿದ ಎಳೆಬಳ್ಳಿಯಂತೆ ಕರಗಿ ಕೊರಗಿ ಒಸಕಿ ಹಾಕಿದ ಹೂಮಾಲೆಯಂತೆ ಕಂದಿ ಕುಂದಿ ಹುಕ್ಕಿ ಬಂದ ದುಃಖದಿಂದ ಮುಂದೇನು ಮಾಡಬೇಕು ಅನ್ನೋದೇ ಅರ್ಥವಾಗದೆ ಅಯ್ಯೋ ನಾನು ಕೆಟ್ಟೆ ಅಂಥೇಳಿ ತನ್ನ ಬಸಿರು, ಬಸಿರು ಅಂದರೆ ತನ್ನ ಹೊಟ್ಟೆಯನ್ನು ಒಡ್ಕೊಂಡು ದೆಸೆ ದೆಸೆಗೆ ದಿಕ್ಕುಗಾಣದೆ ಬಾಯಿ ಬಿಟ್ಟು ಅವಳು ಆರ್ತನಾದವನ್ನು ಮಾಡ್ತಾ ಇದ್ದಾಳೆ, ಮೊರೆಯನ್ನು ಇಡ್ತಾ ಇದ್ದಾಳೆ, ಮೊರುಗಿ ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ. ಆ ನಂತರದಲ್ಲಿ ಕವಿ ಅವಳ ದುಃಖವನ್ನು ಹೀಗೆ ವ್ಯಕ್ತಪಡಿಸ್ತಾರೆ. ಎಳೆಗಿಳಿಯಂ ಕೊರಲ್ ಮುರಿದು ಮೋದಿದರಾರ್ಮರಿಯಂಚೆಯಂ ಭಯಂಗೊಳಿಸುತ್ತರೆಂಕೆಯಂ ಪರಿದು ಪೊಯ್ದ ವರಾಮೃಗ ಶಾಪಮಂ ಕರಮುಳಿದು ಶಿರೋದಿಯಂ ಕಡೆಯಲೆಚ್ಚವರಾರ್ಬಿಸ ನಾಳ ಕಾಂಡಕೋ ಮಳತರ ಕಂಠಮಂ ಕಡಿದುರುಳ್ಚಿರಾರ್ಸು ಕುಮಾರಶೇಖರ. ಅಂದರೆ ನೋಡಿಲ್ಲಿ ಅಂಚೆ, ಅಂಚೆ ಅಂದರೆ ಹಂಸ, ವರಾಮೃಗ ಶಾಭ ಜಿಂಕೆಯ ಮರಿ, ಶಿರೋಧಿಯಂ ತಾವರೆಯ ದಂಟು. ಕವಿಯಲ್ಲಿ ಏನು ಹೇಳೋದಕ್ಕೆ ಹೊರಟಿದ್ದಾರೆ? ಎಳೆಗಿಳಿಯ ಮರಿಗಿಳಿಯ ಕೊರಳನ್ನು ಮುರಿದು ಹಾಕಿದವ್ರು ಯಾರಪ್ಪ ಇಲ್ಲಿ? ಮರಿಹಂಸದ ಪಕ್ಷಿಯನ್ನು ಅದರ ರೆಕ್ಕೆಯನ್ನು ಕಿತ್ತು ಕಿತ್ತು ಬಿಸಾಕಿದವ್ರು ಯಾರಿಲ್ಲಿ? ಜಿಂಕೆಯ ಮರಿಯ ಕುತ್ತಿಗೆಯನ್ನು ಕೊಯ್ದು ಕೆಡವಿ ಹಾಕಿದವರು ಯಾರಪ್ಪ? ಕಮಲದ ದಂಟನ್ನು ಕತ್ತರಿಸಿದವರು ಯಾರು? ಇಂತಹ ಕೋಮಲದ ಕಂಠವನ್ನು ಕಡಿದು ಉರುಳಿಸಿದವರು ಯಾರೋ ಕುಮಾರಶೇಖರ? ಯಾರಪ್ಪ ನಿನಗೆ ಈ ಗತಿಯನ್ನು ತಂದಿದ್ದು ಅಂಥೇಳಿ ತಾಯಿ ತನ್ನ ಮಗನ ಸಾವನ್ನು ನೋಡಿ, ರುಂಡ ಮುಂಡಗಳು ಬೇರಾದ ದೃಶ್ಯವನ್ನು ನೋಡಿ, ತನ್ನ ಮಗನಿಗೆ ಈ ರೀತಿಯ ಗತಿಯನ್ನು ತಂದವರು ಯಾರು ಅಂತೇಳಿ ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ. ಮುಂದುವರೆದು, ಎಂದ ಕಬಂದಮನೆತ್ತಿ ತೊಡೆಯೊಳಿಟ್ಟ ರುಂಡಮಂ ಕರಯುಗದೋಳ್ವಿಡಿದು ಶ್ರುಮಿ ಶ್ರಕಟಾಕ್ಷದಿ ನೀಕ್ಷಿಸಿ ಮಗದೊಳ್ಮು ಸೋಂಕಿದ ಧೂಳಿಯಂ ಮೆಲುದಿ ನೊಳಯ್ಯ ನೊರಸಿ ಕೆಲಸರಿದ ಮಂಗಾಯ್ಗಳ ನೋಸರಿಸಿದರಳೆಯಂ ಸೈತು ಮಾಡಿ ಗಲ್ಲಮಂ ಪಿಡಿದು ಮೆಲ್ಲ ನಲಗಿಸಿ ಮುದ್ದಿಸಿ ಮುಂಡಾಡಿ ನೋಡಿ ಮರಿದಪ್ಪಿದಳಲಂ ಸೈರಿಸಲಾರದೆ. ದೋಳ್ಮಿಡಿದು ಶ್ರುಮಿ ಶ್ರಕಟಾಕ್ಷದೀ ನೀಕ್ಷಿಸಿ ಅಂತಾನೆ. ಕಣ್ಣೀರು ತುಂಬಿದ ಅಶ್ರುವಿನಿಂದ ಮಗನ ಮುಖದ ಮೇಲಿನ ಧೂಳನ್ನು ಒರೆಸ್ತಾ ಇದ್ದಾಳೆ. ಧೂಳ್ಮಿ ಸೋಂಕಿದ ನೋಡು, ಮುಖದ ಮೇಲಿರುವ ಧೂಳನ್ನು ಒರೆಸ್ತಾ ಇದ್ದಾಳೆ. ಇಲ್ಲಿ ಕವಿ ಏನು ಹೇಳೋದಕ್ಕೆ ಹೊರಟಿದ್ದಾರೆ ಅಂತಂದರೆ, ಮಗನ ಶವವನ್ನು ಎತ್ಕೊಳ್ತಾ ಇದ್ದಾಳೆ. ರುಂಡ ಮುಂಡಗಳು ಎರಡು ಬೇರಾಗಿದ್ದಾವೆ. ಹಾಗಾಗಿ ಮುಂಡವನ್ನು ಎತ್ತಿ ತನ್ನ ತೊಡೆಯ ಮೇಲೆ ಇಟ್ಕೊಂಡು ಕೈಯಲ್ಲಿ ಆ ರುಂಡವನ್ನು ಹಿಡಿದು ತುಂಬಿದ ಕಣ್ಣೀರಿನಿಂದ ನೋಡ್ತಾ ಮುಖಕ್ಕೆ ಮೆತ್ತಿರ್ತಕ್ಕಂತಹ ಆ ಧೂಳನ್ನು ತನ್ನ ಸೆರಗಿನಿಂದ ಮೆಲ್ಲನೆ ಒರೆಸ್ತಾ ಇದ್ದಾಳೆ. ನೋಡುದು, ಅಲ್ಲಿ ಮಗುವಿನ ಶವವಿದೆ, ಆದರೆ ಮಗು ಸತ್ತಿದೆ. ಆದರೆ ತಾಯಿಯ ಹೃದಯ ಮಗುವಿಗೆ, ಮಗುವಿನ ಗಲ್ಲದ ಮೇಲಾಗಿರುವ ಧೂಳನ್ನು ಒರೆಸ್ತಾ ಇದೆ. ನನ್ನ ಮಗುಗೆ ಧೂಳಾಗಿದೆ. ಇದೇ ರೀತಿಯಲ್ಲಿ ನೀವು ಹರಿಶ್ಚಂದ್ರ ಕಾವ್ಯದಲ್ಲೂ ಕೂಡ ಲೋಹಿತಾಶ್ವನ ಶವವನ್ನು ಸ್ಮಶಾನ ಕಾಯುವ ಹರಿಶ್ಚಂದ್ರ ಗೊತ್ತಾಗದೆ ತನ್ನ ಮಗನೆಂದು ತಿಳಿಯದೆ ಆ ಶವದ ಕಾಲನ್ನು ಹಿಡಿದು ಎಳೆಯುವಾಗ ತಾಯಿಯು ಕೂಡ ಹೀಗೆ ಗೋಳಾಡ್ತಾಳೆ. ಅಕಟಕಟ ಬಿಸಟದಿರು ಬಿಸಟದಿರು, ಇವ ನನ್ನ ಮಗನಲ್ಲ ನಿನ್ನ ಮಗನೆಂದು ತಿಳಿ ಅಂತಾಳೆ. ಆದರೆ ಸತ್ತೋಗಿರೋ ದೇಹಕ್ಕೆ ಎಳಿಬೇಡಪ್ಪ, ನೋವಾಗುತ್ತೆ ನನ್ನ ಮಗನಿಗೆ ಅಂತೇಳಿ ತಾಯಿ ಹೃದಯ ಮಗುವನ್ನು ನೋಡೋ ರೀತಿ ಇಲ್ಲಿ ಕೂಡ ಹಾಗೆ. ಸತ್ತೋಗಿರೋ ಆ ರುಂಡಮುಂಡಗಳು ಬೇರಾಗಿರುವ ಶಂಕರನ ದೇಹವನ್ನು ಎತ್ಕೊಂಡು ಅವನ ಮುಖವನ್ನು ತನ್ನ ಸೆರಗಿನಿಂದ ಒರೆಸ್ತಾ ಇದ್ದಾಳೆ. ಅಸ್ತವ್ಯಸ್ತಗೊಂಡಿರ್ತಕ್ಕಂತಹ ಆಭರಣಗಳನ್ನು ಸರಿಪಡಿಸ್ತಾ, ಅವನ ಬಟ್ಟೆಗಳನ್ನು ಸರಿಪಡಿಸ್ತಾ, ಗಲ್ಲವನ್ನು ಸವರ್ತಾ, ಮೆಲ್ಲನೆ ಗಲ್ಲವನ್ನು ಅಲುಗಾಡಿಸ್ತಾ, ಮುದ್ದಿಸ್ತಾ, ಮುದ್ದು ಮಾಡ್ತಾ ಅವಳ ದುಃಖ ಅಂತಕ್ಕಂಥದ್ದು ಸಹಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಮಗನ ಅಸ್ತವ್ಯಸ್ತವಾಗಿರ್ತಕ್ಕಂತಹ ಅವನ ದೇಹ, ಅವನ ರೂಪ ಅವಳಲ್ಲಿ ದಿಗ್ಭ್ರಾಂತಿಯನ್ನು ಉಂಟು ಮಾಡಿದೆ.
ತಾನೆಲ್ಲಿದ್ದೀನಿ, ಏನು ಮಾಡ್ತಾ ಇದ್ದೀನಿ ಎಂಬುದನ್ನು ಅರಿಯದೆ ಮತ್ತೆ ತನ್ನ ಮಗನ ಕುರಿತು ಅವಳು ದುಃಖವನ್ನು ವ್ಯಕ್ತಪಡಿಸ್ತಾಳೆ. ಕವಿ ಹೀಗೆ ಹೇಳ್ತಾರೆ: ಹಾ ಮಗನೇ, ಹಾ ಮನೋಜ್ಞನೇ, ಆ ಮುದ್ದುಗ, ಆ ಮದೇ ಭಗತಿ ಮಂಜುಳ, ಹಾ ಮಧುರವಾಣಿ, ಹಾ ಮತ್ಪ್ರೇಮಾಸದ ಹಾ ಮದೀಶ ವಂಶಲಲಮ. ಅಂದರೆ ಹಾ ಮುದ್ದು ಮಗನೇ, ಹಾ ಮನೋಜ್ಞನೇ, ಹಾ ನನ್ನ ಪ್ರಿಯ ಮಗನೇ, ಮದವೇರಿದ ಮರಿಯಾನೆಯೇ, ನನ್ನ ಪ್ರೇಮದ ಚನ್ನನೇ, ನನ್ನ ಮದೀಶ, ನನ್ನ ವಂಶದ ಏಕಮಾತ್ರ ಪುತ್ರನೇ ಅಂಥೇಳಿ ತಾಯಿ ತಿರುಕೊಳವಿನಾಚಿ ಮಡಿದ ಮಗನಾದ ಶಂಕರನ ರುಂಡ ಮುಂಡಗಳನ್ನು ಇಟ್ಕೊಂಡು ರೋಧಿಸ್ತಾ ಇರ್ತಕ್ಕಂಥ ದೃಶ್ಯ. ಮುಂದುವರೆದು, ಎಲ್ಲಿಯ ಹಯಮೆಲ್ಲಿಯ ನೃಪನೆಲ್ಲಿಯ ವೈಹಾಳಿಯ ಎಲ್ಲಿಯ ತಿಕಳ ಕಳಮಿಂ ತೆಲ್ಲಿಯ ದರ್ಶನ ಗಮನಮೀ ದೆಲ್ಲಿಯ ಮೃತಿ ನಿನಗೆ ಬಂದುದಲೆ ಸುಕುಮಾರ. ಎಲ್ಲಿಯ ಕುದುರೆ, ಎಲ್ಲಿಯ ಅರಸ, ಅದೆಲ್ಲಿಯ ಮೆರವಣಿಗೆ, ಅದೆಂತಹ ಕಳವಳಕಾರಿಯಾಗಿರ್ತಕ್ಕಂಥ ದೃಶ್ಯ, ಊಹಿಸಲು ಆಗದೇ ಇರತಕ್ಕಂತಹ ನಿನ್ನ ಮರಣ ಅಂತಕ್ಕಂಥದ್ದು ನಿನಗೆ ಈ ರೀತಿ ಬರಬೇಕೇನೋ ಮಗನೇ ಅಂಥೇಳಿ ಶಂಕರನನ್ನು ಹಿಡ್ಕೊಂಡು ತಾಯಿ ರೋಧಿಸ್ತಾ ಇದ್ದಾಳೆ. ಮುಂದುವರೆದು, ಮುನ್ನರು ವರಳಿದಳ ನೆಲೆ ನಿನ್ನ ನೆರೆ ನೋಡಿ ಮಗನೇ ಮರೆದಿರ್ದೆಂ ಪೇಳ್ ಇನ್ಯಾರಿದಂ ಮರಿದಪೆ ನೆನ್ನೆಳು ಸುರ್ಸು ಉಮ್ಮ ನಿರದಿರಲೆ ತನುಜಾತ. ಇಷ್ಟು ದಿನಗಳ ಕಾಲ ತಂದೆಯನ್ನ, ಅಂದರೆ ತಿರುಕೊಳವಿನಾಚಿಯ ಗಂಡ ಈಗಾಗಲೇ ವ್ಯಾಪಾರಕ್ಕಾಗಿ ಹೋಗಿರ್ತಕ್ಕಂಥವನು ಸತ್ತೋಗಿದ್ದಾನೆ. ಅದೇ ಸಂದರ್ಭದಲ್ಲಿ ತನ್ನ 6 ಮಕ್ಕಳನ್ನು ಕೂಡ ಕಳ್ಕೊಂಡಿದ್ದಾಳೆ. ಒಂದು ಕಡೆ ಗಂಡನನ್ನು ಕಳ್ಕೊಂಡಿದ್ದಾಳೆ ತಿರುಕೊಳವಿನಾಚಿ, ಇನ್ನೊಂದು ಕಡೆ ತನ್ನ 6 ಮಕ್ಕಳನ್ನು ಕಳ್ಕೊಂಡಿದ್ದಾಳೆ. ಈಗ ಅವಳ ಭಾಗ್ಯದಲ್ಲಿರ್ತಕ್ಕಂಥದ್ದು ಒಬ್ಬನೇ ಮಗ ಶಂಕರ, 5 ವರ್ಷದ ಮಗ, ತನ್ನ ಜೀವನಕ್ಕೆ ಆಸರೆಯಾಗಿರುವ ಮಗ. ಅವನೇ ತನ್ನ ಮುಂದಿನ ಭವಿಷ್ಯತ್ತಿನ ಮಗ. ಹೀಗೆ 100 ಆಸೆಗಳನ್ನು ಇಟ್ಕೊಂಡು ಮಗನಿಗಾಗಿ ಬದುಕ್ತಾ ಇರ್ತಕ್ಕಂತಹ ಈ ಹಿರಿಯ ಜೀವ ನೆನಪು ಮಾಡ್ಕೊಳ್ತಾ ಇದೆ. ಜೀವನದಲ್ಲಿ ಎಲ್ಲ ದುಃಖಗಳನ್ನು ಶಂಕರನೇ ನಿನ್ನ ಮುಖವನ್ನು ನೋಡಿ ನಾನು ಮರಿತಾ ಇದ್ದೆ. ಹೇಳು ಶಂಕರ, ಇನ್ಯಾರನ್ನು ನೋಡಿ ನಾನು ನನ್ನ ದುಃಖವನ್ನು, ನನ್ನ ಸಂಕಟವನ್ನು ಮರೆಯಲಿ? ನನ್ನೊಡನೆ ಮಾತನಾಡದೆ ಸುಮ್ಮನೆ ಹೀಗಿರ್ತೀಯ ನೀನು? ಪ್ರತಿ ಕ್ಷಣವೂ ಅಮ್ಮ ಅಮ್ಮ ಅಂತೇಳಿ ನನ್ನ ಹಿಂದೆ ನೀನು ಅಡ್ಡಾಡ್ತಾ ಇದ್ದೆ, ಪ್ರತಿ ಬಾರಿ ನನ್ನನ್ನು ಮಾತನಾಡಿಸ್ತಾ ಇದ್ದೆ. ಈಗ ಯಾಕಪ್ಪ ಮಲಗಿದೆಯಾ? ಎದ್ದೇಳು, ನನಗಾಗ್ತಾ ಇರುವ ದುಃಖವನ್ನು ಕಡಿಮೆ ಮಾಡೋರು ಯಾರು ನನ್ನ ಎಲ್ಲ ನೋವುಗಳನ್ನು ನಿನ್ನ ಮುಖ ನೋಡಿ ಮರಿತಾ ಇದ್ದೆ. ಇನ್ಮೇಲೆ ನಾನು ಯಾರನ್ನು ನೋಡಿ ನನ್ನ ಸಂಕಟವನ್ನು, ನನ್ನ ದುಃಖವನ್ನು ಮರಿಲಿ ಅಂತೇಳಿ ಹೇಳ್ತಾಳೆ. ಮುಂದುವರೆದು, ಗಳಗಳನೆ ಬಳೆದು ಧನಮಂ ಗಳಿಸಿ ಚರಾರ್ಚನೆಯ ನೆಸಗಿ ಹರಕೃಪವೆಡೆದು ಉಜ್ವಳ ಸುಖಮ ನೀವನೆಂದಿರೆ ತಿಳಿವಿಲ್ಲದೆ ಮಗನ ತುರುಗಹತಿಯಿಮ್ಮಡಿದೈ. ಹರಕೃಪೆ, ಶಿವಕೃಪೆ. ಬೇಗ ಬೇಗನೆ ಬೆಳೆದು ದೊಡ್ಡವನಾಗಿ ಧನಮಂ ಹಣವನ್ನು ಗಳಿಸಿ ಜಂಗಮ ಆರಾಧನೆಯನ್ನು ಮಾಡಿ ಆ ಶಿವನ ಕೃಪೆಗೆ ಪಾತ್ರನಾಗ್ತೀಯಾ, ಮುಂದೆ ಈ ಬದುಕಿಗೆ ಉಜ್ವಲವಾಗಿರ್ತಕ್ಕಂಥ ಸುಖವನ್ನು ತಂದು ಕೊಡ್ತೀಯಾ ಅಂತ ನಾನು ಭಾವಿಸ್ಕೊಂಡಿದ್ದೆ. ಆದರೆ ಇದೆಲ್ಲವನ್ನು ಇವತ್ತು ನೀನು ಹುಸಿ ಮಾಡಿ ನನಗೆ ಗೊತ್ತಾಗದಂತೆ ಕುದುರೆಯ ಕಾಲಿಗೆ ಸಿಲುಕಿ ನೀನು ನನ್ನನ್ನು ಬಿಟ್ಟು ಹೊರಟೆಯ ಮಗನೇ ಅಂತೇಳಿ ದುಃಖಿಸ್ತಾ ಇದ್ದಾಳೆ. ಮುಂದುವರೆದು, ಕೊರೆಲಂ ಮೆಟ್ಟುವ ಪದದೋಳ್ ತುರುಗಂ ಕಂಗೆಟ್ಟು ಜನನಿಯೆಂದೆನ್ನಂ ನೀ ಕರೆದೆಯೋ ಮರಿದೆಯೋ ದೋಷ ಕರೆಯೆಂದೆಂ ತೋರಿದೆಯೋ ತನೂಜನೇ ಪೇಳೈ. ತನೂಜ ಮಗ, ಕೊರಳು ಕುತ್ತಿಗೆ. ಈ ಕುದುರೆಗಳ ಮೆರವಣಿಗೆಯಲ್ಲಿ ವೈಹಾಳಿಯ ಸಂದರ್ಭದಲ್ಲಿ ಆ ಕುದುರೆ ನಿನ್ನ ಕುತ್ತಿಗೆಯ ಮೇಲೆ ಕಾಲಿಡಬೇಕಾದ್ರೆ, ನಿನ್ನನ್ನು ಕುತ್ತಿಗೆಯ ಮೇಲೆ ಕಾಲಿಟ್ಟು ನಿನ್ನನ್ನು ತುಳಿತಾ ಇರಬೇಕಾದ್ರೆ, ಅಯ್ಯೋ ಮಗನೇ, ನಿನಗೆಷ್ಟು ನೋವಾಗಿದೆ, ನಿನಗೆಷ್ಟು ಸಂಕಟವಾಗಿದೆ, ನೀನು ನನ್ನನ್ನು ಕೂಗಿದೆಯಲ್ವಾ, ಅಮ್ಮ ಅಮ್ಮ ಅಂತ ನೀನು ನನ್ನನ್ನು ಕರೆದಿದೆಯಲ್ವಾ, ಅಯ್ಯೋ ಅಂಥೇಳಿ ಆಗ ನಾನು ನಿನ್ನ ಹತ್ರ ಇರಬೇಕಾಗಿತ್ತು, ನನ್ನದೇ ತಪ್ಪು, ನಿನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗ್ಬಾರ್ದಾಗಿತ್ತು. ಅಯ್ಯೋ ನನ್ನ ಮಗನೇ, ಸಾಯ್ಬೇಕಾದ್ರೆ ನೀನು ಅದೆಷ್ಟು ದುಃಖಕ್ಕೊಳಗಾಗಿದೆಯಾ, ಅದೆಷ್ಟು ಸಂಕಟವನ್ನು ನೋವನ್ನು ಅನುಭವಿಸಿರ್ಬೇಕು ನೀನು, ನನ್ನನ್ನು ಬಿಟ್ಟೋದೆ ಅನ್ನೋ ಕಾರಣಕ್ಕಾಗಿಯೇ ಈಗ ನೀನು ನನ್ನ ಮೇಲೆ ಮುಯಿ ತೀರಿಸ್ಕೊಳ್ತಾ ಇದೀಯಾ, ಅದಕ್ಕೋಸ್ಕರ ನಾನು ನಿನ್ನನ್ನು ಬಿಟ್ಟು ಹೋಗಿದ್ಯಾ, ಹೇಳಪ್ಪ ಮಗನೇ, ಮಾತಾಡೋ ಚಿನ್ನ ಅಂತ ಹೇಳ್ತಾ ಇದ್ದಾಳೆ. ಇಂತಳ ಬಳಿದ ವಲ್ಪ ಅಲವಾಡಿ ಪಳಯಿಸುತ್ತಿರ್ಪಾಗಳು. ಹೀಗೆ ತನ್ನ ದುಃಖವನ್ನು ವ್ಯಕ್ತಪಡಿಸ್ತಾ ಇರಬೇಕಾದ್ರೆ, ಇವಳವನಿಪಂಗೆ ಮೊರೆಯಿಂಕುವಳಾನಿರೆ ಕುವರೆಸಗಿದ ಅಪರಾಧ ಮನೆಯಿಂದವಧರಿಸಿ ಪೋದೆನೆಂದನೆ ರವಿ ಪಶ್ಚಿಮಗಿರಿಯ ಶೃಂಗಮ ಮರಿಗೊಂಡಂ. ಈ ತಾಯಿ ಮಗನ ಬೇರೆಯಾಗಿರುವ ದೂರಾಗಿರುವ ಈ ದೃಶ್ಯವನ್ನು ಕಾಣದೆ ಮರೆಯಾಗಿ ಹೋಗ್ತಾ ಇದೆಯಾ ಪಶ್ಚಿಮ ದಿಕ್ಕಿನಲ್ಲಿ ಏ ಸೂರ್ಯದೇವನೇ ಅಂಥೇಳಿ ತನ್ನ ದುಃಖವನ್ನು ಇಲ್ಲಿ ತಿರುಕೊಳವಿನಾಚಿ ವ್ಯಕ್ತಪಡಿಸ್ತಾ ಮಾತಾಡ್ತಾ ಇದ್ದಾಳೆ.
ನನ್ನನ್ನು ಬಿಟ್ಟು ಯಾಕೆ ದೂರ ಆದೆ? ಒಡಲ ಉರಿಯ ಕತ್ತಲು ಅಂತಕ್ಕಂಥದ್ದು ಇವಾಗ ಕವಿದು ಬಿಟ್ಟಿದೆ, ಬಸಿರು ಕಾಂತಿಯನ್ನು ಕಳೆದುಕೊಂಡಿದೆ ಮಗನೇ, ಸುಗುಣ ನಿಧಿಯಾದ ಮಗನೇ, ಶಂಕರನೇ, ಶಿವನಿಂದ ನಾನು ನಿನ್ನನ್ನು ಪಡ್ಕೊಂಡೆ. ಇವತ್ತು ನಿನ್ನನ್ನು ಪಡ್ಕೊಂಡಿದ್ದು ಹೀಗೆ ಸಾಯೋದಕ್ಕೋಸ್ಕರನೇ. ನಿನ್ನನ್ನು ಈ ಸ್ಥಿತಿಯಲ್ಲಿ ಇವತ್ತು ನಾನು ನೋಡಬೇಕಾಯ್ತೆ. ಶಿವಶರಣರ ಪಾದದ ಧೂಳನ್ನು ಮುಟ್ಟಬೇಕಾಗಿರ್ತಕ್ಕಂತಹ ನೀನು ಇವತ್ತು ಕುದುರೆಯ ಕಾಲಿನ ತುಳಿತಕ್ಕೆ ಸಿಕ್ಕಿ ಹತನಾದೆಯಾ? ಏ ಗಿರಿಜೆಯೇ, ಏ ಪಾರ್ವತಿಯೇ, ರತಿ ಮನ್ಮಥರನ್ನು ಸೇರಿಸಿದಂತೆ ನನ್ನ ಮತ್ತು ಮಗನನ್ನು ಸೇರಿಸು ಅಂತೇಳಿ ಮುಂದಿನ ಪದ್ಯಭಾಗಗಳಲ್ಲಿ ಪರಿಪರಿಯಾಗಿ ತಿರುಕೊಳವಿನಾಚಿ ದುಃಖವನ್ನು ವ್ಯಕ್ತಪಡಿಸ್ತಾಳೆ. ಮುಂದೆ ರಾಜ ಸತ್ಯೇಂದ್ರ ಚೋಳನಲ್ಲಿ ತನ್ನ ನಿವೇದನೆಯನ್ನು ಅವಳು ವ್ಯಕ್ತಪಡಿಸೋದಕ್ಕೆ ಹೋಗ್ತಾಳೆ. ಆಗ ರಾಜ ಯಾವುದೇ ಪುತ್ರ ಪ್ರೇಮಕ್ಕೆ ಒಳಗಾಗದೆ ಅತ್ಯಂತ ಕಠಿಣವಾಗಿರ್ತಕ್ಕಂತಹ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದು, ಮುಂದೆ ಶಿವ ಪಂಚಾಕ್ಷರಿಯ ಮಹಿಮೆಯನ್ನು ತೋರ್ತಕ್ಕಂಥದ್ದನ್ನು ನಾವು ಮುಂದಿನ ಭಾಗದಲ್ಲಿ ನೋಡ್ತೀವಿ. ಹಾಗಾಗಿ ಹೀಗೆ ರಾಜ ಹಾಗೂ ಮಂತ್ರಿ ಮಗನ ದರ್ಪಕ್ಕಿಲ್ಲಿ 5 ವರ್ಷದ ಮಗು ತಿರುವಿಕೊಳವಿನಾಚಿಯ ಮಗ ಶಂಕರ ಅಂತಕ್ಕಂಥವನು ಸಾವನ್ನಪ್ಪಿ ಆ ಸಾವನ್ನು ತಾಯಿ ಹೇಗೆ ತನ್ನ ದುಃಖವನ್ನು ವ್ಯಕ್ತಪಡಿಸ್ತಾಳೆ ಅಂತಕ್ಕಂಥದ್ದನ್ನು ಈ ಕಾವ್ಯ ಭಾಗದಲ್ಲಿ ನಾವು ನೋಡ್ತೇವೆ. ಈ ಪ್ರಸಂಗವನ್ನು ಷಡಕ್ಷರ ದೇವ ಕವಿ ಕರುಣಾಜನಕವಾಗಿ ಚಿತ್ರಿಸಿದ್ದಾನೆ. ತನ್ನ ಬಾಳಿನ ಏಕಮಾತ್ರ ಆಶಾದೀಪವಾಗಿರ್ತಕ್ಕಂತಹ ಕುಮಾರನ ಆಕಸ್ಮಿಕ ಆ ಮರಣಾಘಾತವನ್ನು ಸಹಿಸದ ಮಾತೃ ಹೃದಯದ ಆ ನೈಜ ಚಿತ್ರಣವನ್ನು ಈ ಪ್ರಸಂಗದಲ್ಲಿ ನಾವು ಕಾಣಬಹುದು. ಒಟ್ಟಾರೆ ಇದಿಷ್ಟು ಕೂಡ ತಿರುಕೊಳವಿನಾಚಿಯ ಪ್ರಸಂಗದ ಒಟ್ಟಾರೆ ವಿಶ್ಲೇಷಣೆ ನಿಮಗೆ ಅರ್ಥವಾಗಿದೆ ಅಂತೇಳಿ ನಾನು ಪರಿಭಾವಿಸ್ತೀನಿ. ಈ ಪಠ್ಯಭಾಗಕ್ಕೆ ಸಂಬಂಧಪಟ್ಟಂತಹ ಕವಿತೆಯ ಸರಳ ಸಾರಾಂಶವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ವಿದ್ಯಾರ್ಥಿಗಳ ಪಠ್ಯದ ಮತ್ತು ಪರೀಕ್ಷೆಯ ದೃಷ್ಟಿಯಿಂದ ವಿದ್ಯಾರ್ಥಿಗಳು ಅದನ್ನು ನೀವು ಗಮನಿಸಬಹುದು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.